Viewers, welcome to my YouTube channel. March ತಿಂಗಳಲ್ಲಿ ರಿಲೀಸ್ ಆದ ಕಂ ಯಾವ್ಯಾವ ಮೊಬೈಲ್ ರಿಲೀಸ್ ಆಗಿದ್ವು, ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡ್ತಾ ಇರಿ, ಓಕೆನಾ? ಬನ್ನಿ ವೀಡಿಯೋ ಶುರು ಮಾಡೋಣ. ಯಾವ್ಯಾವ ರಿಲೀಸ್ ಆಗಿದ್ವು, ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ. ಫೋನ್ಗಳ ಸುರಿಮಳೆ. ರೆಡ್ಮಿ, ವಿವೋ, ಇನ್ಫಿನಿಕ್ಸ್ ಸೇರಿದಂತೆ ಹಲವು ಸ್ಮಾರ್ಟ್ಫೋನ್ ಮಾರ್ಚ್ ಇಪ್ಪತ್ತ್ನಾಲ್ಕರ ಮೊದಲ ಭಾಗದಲ್ಲಿ ಹೊಸ ಫೋನ್ಗಳು ಬಿಡುಗಡೆ ಆಗಿದ್ವು. ಅವ್ಯಾವ ಬಿಡುಗಡೆ ಆಗಿದ್ವು, ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ, ಏನೇನು ಇದೆ ಅಂತ ನೋಡೋಣ ಬನ್ನಿ. ಇನ್ಫಿನಿಕ್ಸ್ ಸ್ಮಾರ್ಟ್ಫೋನ್ ರಿಲೀಸ್ ಆಗಿತ್ತು. ಮೊದಲಿಗೆ ಇನ್ಫಿನಿಕ್ಸ್ ತನ್ನ ನೋಟ್ ಫಾರ್ಟಿ ಪ್ರೋ ಸೀರೀಸ್ನ ಲಾಂಚ್ ಮಾಡಿದರು. ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗಿದೆ. ಇನ್ಫಿನಿಕ್ಸ್ ನೋಟ್ ಫಾರ್ ಫಾರ್ಟಿ ಸರಣಿಯಲ್ಲಿ ಫೋರ್ ಜಿ ಮತ್ತು ಫೈವ್ ಜಿ ಮಾದರಿಯಲ್ಲಿ ನಾಲ್ಕು ಸ್ಮಾರ್ಟ್ಫೋನ್ ಒಳಗೊಂಡಿದೆ. ಇಂದು ಮುರ್ ಮುಂದುವರೆದ ಮೇಲೆ ನೋಡ್ಕೊಳ್ಳಿ, ಇನ್ಫಿನಿಕ್ಸ್ ನೋಟ್ ಫಾರ್ಟಿನಲ್ಲಿ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ, ಓಕೆನಾ? ಇನ್ಫಿನಿಕ್ಸ್ ಸ್ಮಾರ್ಟ್ಫೋನಲ್ಲಿ ಫೋರ್ ಜಿ ಸ್ಮಾ ಫೋರ್ ಜಿನೂ ಇದೆ, ಫೈವ್ ಜಿನೂ ಇದೆ. ಇದರಲ್ಲಿ one nought eight mega pixel camera ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. Infinix Note forty Liaoning six G ninety nine chip chip ಸೆಟ್ನೊಂದಿಗೆ ಈ ಮೊಬೈಲ್ ಬರ್ತಾ ಇದೆ. ಫೈವ್ ಜಿ ಮಾದರಿ Infinix Note forty Dimensity seven thousand twenty ಪ್ರೊಸೆಸರ್ನೊಂದಿಗೆ ಇದು ಚಾಲ್ತಿಯಲ್ಲಿ ಇರುತ್ತೆ. ಇದರಲ್ಲಿ ಫಾರ್ಟಿ ಇನ್ಫಿನಿಕ್ಸ್ ನೋಟ್ ಫಾರ್ಟಿ ಇದರಲ್ಲಿ ಅನ್ ಹಂಡ್ರೆಡ್ ವಾಟ್ಸ್ ಚಾರ್ಜಿಂಗ್ ಕೂಡ ಇದರಲ್ಲಿ ಸಿಗುತ್ತೆ. ಇನ್ನು ಏನೇನು ಫೀಚರ್ಸ್ ಇದೆ ನೋಡ್ಕೊಳ್ಳಿ. Realme Narzo seventy pro five G ನೋಡ್ಕೊಳ್ಳಿ, ಮೊಬೈಲ್ ಯಾವ ಥರ ಲುಕ್ ಇದೆ ಅಂತ. Realme Narzo seventy pro five G ಭಾರತದಲ್ಲಿ ಮಾರ್ಚ್ ಹತ್ತೊಂಬತ್ತರಂದು ಬಿಡುಗಡೆ ಆಗಿತ್ತು. ಇದು ಫುಲ್ ಎಚ್ ಡಿ ಆಮ್ಲಾಯ್ಡ್ ಡಿಸ್ಪ್ಲೇನೊಂದಿಗೆ ಇದು ಮೊಬೈಲ್ ಸಿಗುತ್ತೆ. Display sixty seven watts watts ವೇಗವಾಗಿ ಚಾರ್ಜಿಂಗ್ ಆಗುತ್ತೆ, ಓಕೆನಾ? Sony IMAX eight ninety camera ಸಂವೇದಕ ಅಂದರೆ ಕ್ಯಾಮ್ರಾ ಸೆನ್ಸರ್ ಹೊಂದಿದೆ, ಓಕೆನಾ? ನೆಕ್ಸ್ಟು ಭಾರತದಲ್ಲಿ ಬಿಡುಗಡೆಯಾದ ಮೊದಲ ಸ್ಮಾರ್ಟ್ಫೋನ್ ಇದು ಇದು ಕಂಪನಿ ಹೇಳಿದೆ ಎಂದು ಹೇಳಿದೆ. Realme Narzo seventy pro five G rain water smart touch ಇದರಲ್ಲಿ ಬರುತ್ತೆ, ಓಕೆನಾ? ಏರ್ ಗೆಸ್ಚರ್ ಕಂಟ್ರೋಲ್ ಕೂಡ ಇದರಲ್ಲಿರುತ್ತೆ, ವೈಶಿಷ್ಟ್ಯ ಹೊಂದಿರುತ್ತದೆ. ಇದರಲ್ಲಿ ನಿಮಗೆ ಆ್ಯಂಡ್ರಾಯ್ಡ್ ಫೋರ್ಟೀನಲ್ಲಿ ಕಾರ್ಯನಿರ್ವಹಿಸಿದೆ. ಡೈಮೆನ್ಸಿಟಿ ಸೆವೆನ್ ಫಿಫ್ಟಿ ಚಿಪ್ನೊಂದಿಗೆ ಫೋನಲ್ಲಿ ನೀಡಲಾಗುತ್ತದೆ, ಓಕೆನಾ? ನೆಕ್ಸ್ಟು ಫಾಸ್ಟ್ ಚಾರ್ಜಿಂಗ್ ನೋಡ್ಕೊಳ್ಳಿ, sixty seven watts fast charging ಕೂಡ ಇದರಲ್ಲಿ ಸಿಗುತ್ತೆ. Five thousand M H battery ಕೂಡ ಈ ಮೊಬೈಲಲ್ಲಿ ನಿಮಗೆ ಸಿಗುತ್ತೆ. Vivo T three five G smartphone ಇದರಲ್ಲಿ Vivo T three five G ಸ್ಮಾರ್ಟ್ಫೋನಲ್ಲಿ features ನೋಡ್ತಾ ಹೋದರೆ ಇದು ಕೂಡ ರಿಲೀಸ್ ಆಗಿತ್ತು ಈ ಮಂತಲ್ಲೇ. ವಿವೋ ಟಿ ತ್ರೀ ಸ್ಮಾರ್ಟ್ ಫೈವ್ ಜಿನಲ್ಲಿ Launching on March twenty one afternoon ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ six point six seven inches full H D display ಸಿಗುತ್ತೆ. ಆಮೋಲೆಡ್ ಡಿಸ್ಪ್ಲೇ, ಮೀಡಿಯಾಟೆಕ್ ಡೈಮೆನ್ಸಿಟಿ ಚಿಪ್ಸೆಟ್ನೊಂದಿಗೆ ಚಾಲ್ತಿಯಲ್ಲಿರುತ್ತೆ. Fifty mega pixel camera, I Max eight eight two ಪ್ರಮುಖ ಕ್ಯಾಮ್ರಾ ಆಗಿರುತ್ತೆ, main camera. Next twelve two M P lens ಜೊತೆ ಸಂಬೋಧಕ ಹೊಂದಿರುತ್ತೆ. ನೆಕ್ಸ್ಟು ಫ್ರಂಟ್ ಕ್ಯಾಮ್ರಾ ನೋಡಿದ್ರೆ ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇರುತ್ತೆ. ಫಾರ್ಟಿ ಫೋರ್ ರಿಫ್ರೆಶ್ ರೇಟ್ ಇರುತ್ತೆ. ಫಾಸ್ಟ್ ಫ್ಲ್ಯಾಶ್ ಚಾರ್ಜಿಂಗ್ ಟೆಕ್ನಾಲಜಿ ಕೂಡ ಕೊಟ್ಟಿದ್ದಾರೆ. Five thousand M H battery ಕೂಡ ಈ ಮೊಬೈಲಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಈ ತ್ರೀ ಮೊಬೈಲ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ, ಫುಲ್ ವಿಡಿಯೋ ನೋಡಿ, ಓಕೆನಾ? Take care, bye.